ಕಾರಣಕ್ಕೂ ಒಂದು ಅರ್ಧ ಅಡಿನೂ ಕೂಡ ಎದ್ದೇಳಲ್ಲ ಸರ್ ಗಾಡಿ.
ಸರ್, ಈಗ ಇದು ಇಂಪ್ಲಿಮೆಂಟ್ ಬಳಸಿರಲ್ಲ, ಇಂಪ್ಲಿಮೆಂಟಲ್ಲಿ ಈಗ ಮೈಲೇಜ್ ಯಾವ ರೀತಿ ತಗೊಂತ ಕೊಡ್ತಾ ಇದೆ ಗಾಡಿ?
ಮೈಲೇಜ್ ಇಂಪ್ಲಿಮೆಂಟಲ್ಲೂ ಚೆನ್ನಾಗಿ ಕೊಡ್ತಾ ಇದೆ ಸರ್. ಒಂದು ಎರಡೂವರೆಯಿಂದ ಮೂರು ಲೀಟರ್ ಕುಡಿಯುತ್ತೆ ಸರ್.
ಕುಡಿಯುತ್ತೆ.
ಹಾಂ ಸರ್,
ಈಗ ಎಲ್ಲ ಬಾಂಡ್ಲಿ ಅಥವಾ ನೇಗ್ಲು ಇವಕ್ಕೆಲ್ಲ ಎಲ್ಲವಕ್ಕೂ ಒಂದೇ ರೀತಿನಾ ಅಥವಾ ವೇರಿ ಆಗುತ್ತಾ?
ಎಲ್ಲವಕ್ಕೂ ಒಂದೇ ರೀತಿ ಸರ್. ರೋಡ್ ಟ್ರಿಪ್ಪಿಗೆ ಇನ್ನೂ ಸ್ವಲ್ಪ ಕಮ್ಮಿನೇ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ ಮೈಲೇಜ್, ಪರವಾಗಿಲ್ಲ.
ಹಾಂ, ಚೆನ್ನಾಗಿ ಬರ್ತಾ ಇದೆ.
ಹಾಂ ಸರ್.
ಸರ್, ಈಗ ಬೆಳಗಿನ ಸಂಜೆ ತನಕ ಗಾಡಿ ಕೆಲಸ ಮಾಡಿದ್ದೀರಾ?
ಹಾಂ ಸರ್, ಮಾಡಿದ್ದೀವಿ ಸರ್.
ಸರ್, ಈಗ ಬೆಳಗಿನ ಸಂಜೆ ತನಕ ಯೂಸ್ ಮಾಡಿದಾರಲ್ಲ, ಗಾಡಿ ಹೀಟ್ ಆಗೋದು ಈ ಥರ ಏನಾದರೂ ಸಮಸ್ಯೆ ಕೊಟ್ಟಿದೆಯಾ?
ಇಲ್ಲ ಸರ್, ಯಾವುದು ಏನು ಏನು ಇಲ್ಲ ಸರ್, ಚೆನ್ನಾಗಿದೆ ಸರ್. ಎಲ್ಲರೂ ಹಂಗೆ ಅನ್ನೋದ್ರು, ಯಾವುದು ಏನು ಹೀಟ್ ಬರೋದಾಗಲಿ ಯಾವುದು ಏನು ಪ್ರಾಬ್ಲಮ್ ಕಾಣ್ತಾ ಇಲ್ಲ ಸರ್.
ಚೆನ್ನಾಗಿದೆಯಾ? ಹ್ಞೂ, ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ಹಾಂ ಸರ್, ಇವಾಗ ಒಂದು ನೂರು ಗಂಟೆ ಏನೋ ಓಡಿದೆ ಸರ್ ನಾಲ್ಕು ತಿಂಗಳಿಗೆ.
ಹಾಂ
ಯಾವ ಥರದ್ದು ಏನು ಕಂಪ್ಲೇಂಟ್ ಏನು ಕಾಣಿಸ್ಕೊಂತ ಇಲ್ಲ ಸರ್, ಚೆನ್ನಾಗಿದೆ ಸರ್.
ಸರ್, ಈಗ ನೀವು ದಿಬ್ಬದ ಜಮೀನು ಅಂದ್ರಿ, ಲೋ ಟ್ರಿಪ್ ದಿಬ್ಬದ ಜಮೀನಲ್ಲಿ ಮಾಡಿದ್ರಲ್ಲ, ಎಷ್ಟು ಕ್ವಿಂಟಲ್ವರೆಗೂ ಇದು ಎಷ್ಟು ಟನ್ವರೆಗೂ ಹಾಕಿದ್ರ ಗಾಡಿಗೆ?
ಸರ್ ಹೆಚ್ಚು ಕಮ್ಮಿ ನಾಲ್ಕು ನಾಲ್ಕೂವರೆ ಟನ್ ಹಾಕಿದ್ವಿ ಸರ್ ಕುಂಬಳ.
ಓಕೆ.
ಕುಂಬಳ ಹಾಕ್ಬಿಟ್ಟು ನಾಲ್ಕೂವರೆ ಟನ್ನು ಯಾವ ಕಾಡ್ ರೋಡಲ್ಲಿ ದಿಬ್ಬದಲ್ಲಿ ಬಂದ್ರೂ ಕೂಡ ಟಾಪಲ್ಲೇ ಬಂದಿದ್ದೀವಿ ಸರ್.
ಹಾಂ,
ಗಾಡಿ ದಮ್ ತಗೊಳೋದಾಗ್ಲಿ ಯಾವ ರೀತಿಲೂ ಏನು ತೊಂದರೆ ಆಗಿಲ್ಲ ಸರ್. ನಮ್ಮಲ್ಲಿ ಒಂದು ಫೈವ್ ಸೆವೆನ್ ಫೈವ್ಗೆ ಸೆಕೆಂಡು ಥರ್ಡಲ್ಲಿ ಹಾಕಬೇಕು, ಆದರೆ ಈ ಗಾಡಿಗೆ ಟಾಪಲ್ಲೇ ಬಂದ್ಬಿಡುತ್ತೆ ಸರ್ ಗಾಡಿ ದಿಬ್ಬದಲ್ಲಿ.
ಓಕೆ. ದಿಬ್ಬದಲ್ಲಿ.